ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಾ ರಾಜಸ್ಥಾನಿಂದ. ಸೊ ತುಂಬ ಜನ ಎಲ್ಲ ಕೇಳ್ತಾ ಇದ್ದಾರೆ, ಸರ್ ನಮಗೆ 25ರಿಂದ 30 kg ಒಳಗಡೆ ಇರುವಂಥ ಸಿರೋಹಿ ತಳಿಗಳ ಬಗ್ಗೆ ಅಲ್ಲಿ ವಿಡಿಯೋ ಮಾಡಿ ಅಂತೇಳಿ. ಸೊ ಅವ್ರ ಹತ್ರ ಏನಂತಂದರೆ A to Z ಇದಾವೆ ನೋಡಿ, ಟಾಪ್ ಕ್ವಾಲಿಟಿ ಇದಾವೆ. ಚಿಕ್ಕು ಬೇಕಾದ್ರೆ ಇದಾವೆ, ಮತ್ತು ದೊಡ್ಡ ಬೇಕಾದ್ರೆ ಇದಾವೆ, ಫೀಮೇಲ್ ಬೇಕಾದ್ರೆ ಇದಾವೆ. ಮತ್ತು ಆ ಕಡೆ ರಾಜಸ್ಥಾನ್ ಕಡೆ ಸೈಡ್ ಸಿಗುವಂಥ ಏನಂತಂದರೆ ಕುರಿಗಳು ಇವು ನೋಡಿ ಕಾಣ್ತಿದೆ, ಒಂಥರ ಡಾರ್ಪರ್ ಥರ ಇದಾವೆ. ಸೊ ಆ ಥರ ಇದಾವೆ. ಈ ಎಲ್ಲ ಟೈಪ್ A to Z ಏನಂತಂದರೆ ಅವ್ರ ಫಾರ್ಮ್ ಹೌಸಲ್ಲಿ ಇದೆ. ನಿಮಗೆ ಫೀಮೇಲ್ ಬೇಕಾದ್ರೂ ಸಿಗುತ್ತೆ, ಪ್ರೆಗ್ನೆನ್ಸಿ ಬೇಕಾದ್ರೂ ಸಿಗುತ್ತೆ, ಬ್ರೀಡರ್ ಬೇಕಾದ್ರೂ ನೋಡಿ ಕಾಣ್ತಿದೆ. ಒಳ್ಳೆ ಟೈಪ್ ಬ್ರೀಡರ್ಗಳು, ಒಳ್ಳೆ ತಳಿ ಬ್ರೀಡರ್ಗಳು ಸಾಕಾಣಿಕೆ ಮಾಡೋದ್ರಿಂದ ಉತ್ತಮ ರಿಸಲ್ಟ್ ಬರುತ್ತೆ ರೈತರಿಗೆ. ಹಾಗಾಗಿ ನಿಮ್ಮ ಹತ್ರ ಇರುವಂಥ ಯಾವುದೇ ತಳಿಗೆ ಚೆನ್ನಾಗಿರುವಂಥ ಬ್ರೀಡರ್ಲಿಂದ ನೀವು ಕ್ರಾಸಿಂಗ್ ಮಾಡಿಸಿ ಅಂತ ಹೇಳ್ತೀನಿ ನಾನು. ಯಾವುದೇ ತಳಿ ಬೇಕಾದ್ರೂ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಸಿರೋಹಿ ಅಂತೂ ಎಲ್ಲನೂ ಟಾಪ್ ಕ್ವಾಲಿಟಿ ಇದಾವೆ. ಅವ್ರ ಫಾರ್ಮ್ ಹೌಸಲ್ಲೇ ಎಲ್ಲನೂ ಸಾಕಾಣಿಕೆ ಮಾಡಿರೋಂಥ ತಳಿಗಳು ಊಟನ. ಸೊ ಅಲ್ಲೇ ಫುಡ್ಡು ಗಿಡ್ಡು ಎಲ್ಲ ಕೊಟ್ಟು ಏನಂತಂದರೆ ಬೆಳೆಸಿರುವಂಥವು. ಟೋಟಲ್ ಆಗಿ ಏನಂತಂದರೆ 300 ಇದಾವೆ ಅವ್ರ ಹತ್ರ ಫಾರ್ಮಲ್ಲಿ. ರಾಜಸ್ಥಾನದಿಂದ ದೃಶ್ಯಾವಳಿಗಳು ಎಲ್ಲನೂ ಹೈಜೆನಿಕ್ ಇದಾವೆ, ಯಾವುದೇ ಥರ ರೋಗ ಬಾಧೆ ಇಲ್ಲ. ಡೈರೆಕ್ಟಾಗಿ ಅವ್ರಿಗೆ ಕರೆ ಮಾಡಿ ಹಿಂದಿಯಲ್ಲಿ ಮಾತಾಡಿ. ಸೊ ನಿಮಗೆ ಕರ್ನಾಟಕ ಬೇಕು ಅಂತಂದರೆ 30ರಿಂದ 40 ಬೇಕು ಅಂದ್ರೆ ಕಳಿಸ್ಕೊಡ್ತಾರೆ. ಇಲ್ಲ ಸರ್ ನಮ್ಗೆ 50-60 ತೊಗೊತೀವಿ ಅಂದ್ರೆ ಆ ಥರ ತೊಗೋಬೋದು. ಬಟ್ ಅಡ್ವಾನ್ಸ್ ದುಡ್ಡು ಹಾಕಕ್ಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೆ. ಅದನ್ನೇ ನಾನು ಮತ್ತೊಂದು ಸಲ ವೀಡಿಯೋದಲ್ಲಿ ಹೇಳ್ತಾ ಇರೋದು. ನಾವು ಹೇಳ್ತಾ ಇದೀವಿ ಅಂತಂದರೆ ಈ ಥರ ಸಿಗ್ತಾ ಇದೆ ನಿಮಗೆ ಅಂತ ಹೇಳ್ತಾ ಇದೀವಿ ಅಷ್ಟೇ. ಅದನ್ನು ನೀವು ಅಲ್ಲಿ ಹೋಗಿ 2 ಅಥವಾ 3 ಜನ ಸೇರಿಕೊಂಡು ರೈತರಾಗಿರ್ಬೋದು ಅಥವಾ ನೀವು ತಂದು ಏನೋ ಮಾರಾಟ ಮಾಡ್ಬೇಕು ಅನ್ಕೊಂಡ್ರೆ ಅಲ್ಲಿ ಹೋಗಿ ನೋಡಿ ಮಾಡಿ ಕ್ಯಾಶ್ ಆ್ಯಂಡ್ ಕ್ಯಾರಿ ಅಂದರೆ ದುಡ್ಡು ಕೊಟ್ಟು ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ ನಾನು. ಸೊ ನೋಡಿ ಎಲ್ಲನೂ ಏನಂತಂದರೆ ಟಾಪ್ ಕ್ವಾಲಿಟಿ ಇದಾವೆ. ನಿಮ್ಗೆ ಯಾವ ತಳಿ ಬೇಕು ಅಂದ್ರೂ ಆ ತಳಿ ಕೊಡ್ತಾರೆ ನಿಮಗೆ. ಅಂದರೆ ಸಿರೋಹಿ ಅಂತೂ ಎಲ್ಲ ಅವ್ರ ಹತ್ರ ಇದಾವೆ. ಸಿರೋಹಿ ಬಿಟ್ಟುಗೇಸಿ ಬೇರೆ ಬೇರೆ ತಳಿ ಬೇಕಂತಂದ್ರೂ ಅವರು ಪ್ರೊವೈಡ್ ಮಾಡ್ತಾರೆ. ಆಮೇಲೆ ರಾಜಸ್ಥಾನಲ್ಲಿ ಸಿಗುವಂಥ ಕುರಿಗಳು ಬೇಕು ಅಂತಂದ್ರೆ ಅವನು ಸಿಗುತ್ತೆ ನಿಮಗೆ. ನಿಮಗೆ 25ರಿಂದ 30 kg, 35ರಿಂದ 40, 40ರಿಂದ 50, first pregnancy, second pregnancy, third pregnancy. So ಯಾವ ಥರ ಬೇಕೋ ಆ ಥರ ತಳಿ ಏನಂತಂದರೆ ಸಿಗ್ತಾ ಇದಾವೆ. ಶೈನಿಂಗ್ ಇದಾವೆ ನೋಡಿ, ಎಲ್ಲನೂ ಮಿಂಚು ನೋಡಿ ಯಾವ ಥರ ಇದಾವೆ ಅಂತೇಳಿ. ಸೊ ಚಮ್ಕ್ ಚಮ್ಕ್ ಅಂತ ಆ ಥರ ಚಮ್ಕ್ತಾ ಇದಾವೆ. ಸೊ ಎಲ್ಲನೂ ಏನಂತಂದರೆ ಟಾಪ್ ಕ್ವಾಲಿಟಿ ಇದಾವೆ ಅಂತ ಹೇಳ್ತೀನಿ ನಾನು. ಅದಲ್ಲದೆ ರೈತರು ಏನಂತಂದರೆ ರಾಜಸ್ಥಾನದಿಂದ ತಂದು ಕರ್ನಾಟಕದಲ್ಲಿ ಅವ್ರವ್ರ ಜಿಲ್ಲೆಯಲ್ಲಿ ನೀವೇನಾದರೂ ಮಾರಾಟ ಮಾಡ್ಬೇಕಂದ್ರೂ ಮಾರ್ಬೋದು. ಏನಕ್ಕೆ ಅಂತಂದರೆ ನೋಡಿ, ಈಗ ಮೈಸೂರಿಂದ ನೀವು ಯಾದಗಿರಿಗೆ ಟ್ರಾನ್ಸ್ಪೋರ್ಟ್ ಕೊಡ್ಬೇಕಂದ್ರೆ ಕೊಡೋಕ್ಕಾಗಲ್ಲ. ಅದನ್ನೇ ಏನಂತಂದರೆ ಈ ಕಡೆ ಗುಲ್ಬರ್ಗಾದಿಂದ ನೀವು ಬೇರೆ ಕಡೆ ಟ್ರಾನ್ಸ್ಪೋರ್ಟ್ ಕೊಡ್ಬೇಕಂದ್ರೆ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಎಲ್ಲ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಏನಂತಂದರೆ ನಿಮ್ಮ ನಿಮ್ಮ ಜಿಲ್ಲೆಯಲ್ಲೇ ನೀವು ತಂದು ಒಂದು 50ರಿಂದ 100 ಮೇಕೆಗಳು ತಂದು ನೀವು ಮಾರಾಟ ಮಾಡಿದ್ರಿ ಅಂತಂದರೆ ಅಲ್ಲೇ ರೈತರಿಗೂ ಅನುಕೂಲ ಆಗುತ್ತೆ, ಅಲ್ಲೇ ಫೆಸಿಲಿಟಿ ಸಿಕ್ಕಂಗೆ ಆಗುತ್ತೆ, ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಉಳಿತಾಯ ಆದಂಗೆ ಆಗುತ್ತೆ, ಮತ್ತು ನೀವು ಕಡಿಮೆ ರೇಟಲ್ಲಿನೂ ಕೊಟ್ಟಂಗೆ ಆಗುತ್ತೆ. ಸೊ ಹಂಗಾಗಿ ಅವ್ರವ್ರ ಜಿಲ್ಲೆಯಲ್ಲಿ ಅವ್ರವ್ರು ಏನಂತಂದರೆ ತಿಂಗಳಿಗೆ 50 ಮಾರಾಟ ಮಾಡಿದ್ರು 45,000 ರೂಪಾಯಿ ದುಡಿಮೆ ಮಾಡ್ಕೋಬೋದು. 100 ಮಾರಾಟ ಮಾಡಿದ್ರು 1 ಲಕ್ಷ ದುಡಿಮೆ ಮಾಡ್ಕೋಬೋದು. ಸೊ 2-3 ಜನ ರೈತರು ಏನಂತಂದ್ರೆ ಸೇರಿಕೊಂಡು ಅವ್ರನ್ನೂ ಸಾಕಾಣಿಕೆ ಮಾಡಿ ಮಾರಾಟ ಮಾಡಿ ಎರಡರಿಂದನೂ ಆದಾಯ ಬರುತ್ತೆ. ಸೊ ರೈತ ಬಾಂಧವರು ಕಮರ್ಷಿಯಲ್ ಆಗಿ ವರ್ಕ್ ಮಾಡಿದ್ರೆ ಬೆಳೆಯೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ ನಾನು. ಸೊ ಹಂಗಾಗಿ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅವ್ರ ಜೊತೆ ನೇರವಾಗಿ ಮಾತಾಡಿ, ಹಿಂದಿಯಲ್ಲಿ ಮಾತಾಡಿ. ಸೊ ಅಲ್ಲಿ ನೇರವಾಗಿ ಹೋಗಿ ಭೇಟಿ ಮಾಡಿ ನೋಡಿ ಮಾಡಿ ಪರಿಶೀಲನೆ ಮಾಡಿ ತೊಗೊಂಬನ್ನಿ ಅಂತ ಹೇಳ್ತೀನಿ ನಾನು. ಸೊ ಇನ್ನೂ ಏನೇ ಡೌಟ್ಸ್ ಇತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕರೆ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.